ವಿಶ್ವೇದಿ ನೆಲೆಗಳನ್ನ ಉಳಿಸಿ ಏನವನ ಮುಚ್ಚುವಂತ ಆತಂಕವನ್ನ ಮುಚ್ಚಲನೋ ನಾವು ಅಶ್ವತ್ ನಾರಾಯಣ್ ಏನ್ ಭಯ ಅಂತ ಹೇಳಿದ್ರೆ ಅವರು ಡೆಂಟಲ್ ಡಾಕ್ಟರ್ ಕೀಳೋದು ಗೊತ್ತು ಅಲ್ಲಿ ಕೀಳೋದು ಜೋಡ್ಸೋದು ಗೊತ್ತಿದ್ದಂಗಿಲ್ಲ ಅದಕ್ಕೆ ಏನಾನ ಈ ಯೂನಿವರ್ಸಿಟಿನ ಮುಚ್ಚಿಬಿಡ್ತಾರೆ ಕಿತಾಕ್ ಬಿಡ್ತಾರೆ ಅನ್ನೋ ಭಯ ನೀನು ಎಫೆಕ್ಟಿವ್ ಮಾತಾಡಬೇಕು ಅಂತ ನಾವು ಕಾಯ್ಕ ಕೂತಿರೋದು ಹಂಗಾಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಆಗ್ಬಿಟ್ಟಿದ್ದೀರ ನೀವು ಅಲ್ಲ ಬಾಗ್ಲಾಗ್ತಿರಿ ಬೀಗ ಹಾಕಲ್ಲ ಆಯ್ತು ಅಷ್ಟೇ ಅದಕ್ಕೆ ನಮ್ಗೆ ಆತಂಕ ಬಯಸ್ತಿ ಈಗ ಸನ್ಮಾನ್ಯ ಮುಖ್ಯಮಂತ್ರಿ ಉತ್ತರ ಈಗ ಇವರೊಂದು ನಿಲ್ವಳಿ ಸೂಚನೆ ಕೊಟ್ಟಿದಿರಿ ಈಗ ನೋಡಿ ನಿಮ್ಗೆ ಇಲ್ಲ ನಾನೊಂದು ಪ್ರಸ್ತಾಪ ಸನ್ಮಾನ್ಯ ಸಭಾಧ್ಯಕ್ಷರೇ ಅಲ್ಲ ಒಂದ್ ಸೆಕೆಂಡ್ ಈಗ ತಾವು ನಿಲ್ವಳಿ ಸೂಚನೆ ಕೊಟ್ಟಿದ್ದೀರಿ ಸಾವಧಾನವಾಗಿ ಕೆಪಿಸಿ ಕೊಟ್ಟು ಕೊಡ್ಲಿ ಸಾವಧಾನವಾಗಿ ಬಿಡಿ ಅವರಿಗೆ ಈಗ ನಿಲುವಲ್ಲಿ ಸೂಚನೆ ಕೊಟ್ಟಿದ್ದೀರಿ ನಿಮ್ಗೆ ನಾನು ನಿನ್ನೆ ಮುನ್ನೆ ಹೇಳಿದ್ದೆ ನೀವು ಸೆಷನ್ ಬಜೆಟ್ ಸೆಷನ್ನಲ್ಲಿ ಒಂದು ನಿಲುವು ಸೂಚನೆ ತಂದರೆ ನಿಮಗೆ ಬೇಕಾದಷ್ಟು ಬಜೆಟಲ್ಲಿ ಮಾತ್ರ ಒಂದೆಲ್ಲ ಅವಕಾಶಗಳಿದೆ ನೀವು ಬಜೆಟ್ನ ಡಿಸ್ಕಷನ್ ಟೈಮ್ನಲ್ಲಿ ದಿವಸಕ್ಕೆ ಒಂದು ನಿಲುವೆ ಸೂಚನೆ ತಂದರೆ ಮತ್ತು ಬಜೆಟ್ ಡಿಸ್ಕಷನ್ಗೆ ಆಗ್ತದೆ ಅಂತ ಅತಿ ಅಗತ್ಯ ಇರುವಂಥ ತುರ್ತಾದ ವಿಚಾರ ತೊಂದರೆ ಇಲ್ಲ ಇದು ಈಗಾಗಲೇ ಎರಡು ಮೂರು ಸಲ ಚರ್ಚೆ ಆಗಿದೆ ಪಾಶ್ಚಾತ್ಲೂ ಕೂಡ ಚರ್ಚೆ ಆಗಿದೆ ಇನ್ನೂ ಕೂಡ ಆಗಬೇಕಾದ್ರೆ ನಿಮಗೆ ಇದನ್ನು ಬಜೆಟ್ನಲ್ಲಿ ಚರ್ಚೆ ಮಾಡೋದು ಎಷ್ಟು ಗೋದ್ರ ಬಗ್ಗೆ ಚರ್ಚೆ ಮಾಡ್ಬೋದು ನಾನು ಯಾಕಂತ ಹೇಳಿದ್ರೆ ಡೇಲಿ ಒಂದೊಂದು ನಿಲ್ವ ಸೂಚನೆ ಬಂದ್ರೆ ಬೇರೆ ಸದಸ್ಯರು ಮಾತಾಡಲಿಕ್ಕೆ ಅವಕಾಶ ಯಾವುದು ಬಜೆಟ್ ಮೇಲೆ ಚರ್ಚೆ ಮಾಡಬಹುದು ಚರ್ಚೆ ಮಾಡಬಹುದಲ್ಲ ಬಜೆಟ್ ನಲ್ಲಿ ಚರ್ಚೆ ಮಾಡುವಾಗ ನಿಮ್ಗೆ ಅವಕಾಶ ಹೇಳ್ತೀನಿ ದಯಮಾಡಿ ಚರ್ಚೆ ಮಾಡಕ್ಕೆ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸಭಾಧ್ಯಕ್ಷರೇ ಒಂದು ಬಹಳ ಮುಖ್ಯವಾಗಿ ಈಗ ಮುಖ್ಯಮಂತ್ರಿಗಳಿಗೂ ಗೊತ್ತು ಸಭಾಧ್ಯಕ್ಷರು ತಮಗೂ ಗೊತ್ತಿದೆ

ಒಂದು ಪ್ರದೇಶ ಅಥವಾ ಒಂದು ಜಿಲ್ಲೆ ನಿರ್ಮಾಣ ಆಗುತ್ತೆ ಸರ್ ನೀವು ಅಲ್ಲ ಶಿಕ್ಷಣದ ಶಕ್ತಿ ಏನು ಎಷ್ಟು ಅಗತ್ಯ ಇದೆ ಅಂತ ಹೇಳ್ತಾ ಇದ್ದೀನಿ ಎಷ್ಟು ಅಗತ್ಯ ಇವತ್ತಿಲ್ಲಿ ಪ್ರಯತ್ನ ಈ ಸದನ ಮಾಡ್ತಿರೋ ಪ್ರಯತ್ನ ಏನು ಸರ್ ಒಟ್ಟು ನಾಡಿನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಏನ್ ಮಾಡಿದ್ರೆ ನಮ್ ಜನಕ್ಕೆ ಒಳ್ಳೇದಾಗುತ್ತೆ ಆ ದಿಕ್ಕಲ್ಲಿ ಪ್ರಯತ್ನಗಳನ್ನ ಮಾಡ್ತಿರೋ ಈ ಪ್ರಯತ್ನದಲ್ಲಿ ವಿಶ್ವವಿದ್ಯಾನಿಲಯಗಳನ್ನ ಉಳಿಸಿ ಏನು ಅವನ ಆತಂಕವನ್ನ ಮುಚ್ಚಲೇ ನಾವು ಏನು ಮುಚ್ಚಕ್ಕೆ ಆಗಲ್ಲ ಅಲ್ಲ ಆತಂಕ ಆತಂಕ ನಿರ್ಮಾಣ ಮಾಡಿದಿರಾ ಈಗ ಏನು ಆರ್ಥಿಕ ಅಷ್ಟನಾ ಅವರೇ ಈ ಆತಂಕವನ್ನ ಜಾಸ್ತಿ ಮಾಡಿ ಊರಿಗೆ ಆತಂಕ ಮಾಡಬೇಡಿ ಈಗ ಸಮಕು ಅದು ಸಮ ಬಗ್ಗೆ ಆತಂಕ ಆರ್ಥಿಕ ಆರ್ಥಿಕ ಕಾರಣ ಆಯ್ತು ನೋಡಿ ಸರ್ ಆರ್ಥಿಕ ಕಾರಣ ಇವತ್ತು ಆರ್ಥಿಕ ಕಾರಣವನ್ನ

ನಮ್ಗೆ ಏನು ಉನ್ನತ ಶಿಕ್ಷಣ ಸಚಿವರಿಗೆ ಬೇರೆ ಬೇರೆ ಮಾತಾಡ್ತಾರೆ ಪಾಪ ಅವರಿಗೆ ಸಿದ್ದರಾಮಯ್ಯ ಕ್ಯಾಬಿನೆಟ್ ನಲ್ಲಿ ಚೆನ್ನಾಗಿ ಅದೇ ಪ್ರಾಬ್ಲಮ್ ಆಗಿರೋದು ಸಚಿವರು ಮಾಡಿ ಪ್ರತಿಷ್ಠೆ ತಗೊಂಡ್ಬಿಟ್ಟಿದ್ದಾರೆ ನೀವು ಒಂದ್ ಸ್ವಲ್ಪ ಟ್ರೈನಿಂಗ್ ಕೊಡ್ಬೇಕು ನಮ್ಮ ಸ್ನೇಹಿತ ನೋಡಿ ಅವ್ರು ಕೊಟ್ಟಿರೋ ಇಂಟ್ರೂ ಏನ್ ಮಾತು ಹೇಳಿದ್ದಾರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ನನ್ನ ಸ್ನೇಹಿತರು ಏನ್ ಸರ್ ಮಕ್ಕಳು ಹುಟ್ಟಿ

ಜೋಡ್ಸೋದು ಗೊತ್ತಿದ್ದಂಗಿಲ್ಲ ಅದಕ್ಕೆ ಏನಾನ ಈ ಯೂನಿವರ್ಸಿಟಿನ ಮುಚ್ಚಿಬಿಡ್ತಾರೆ ಕಿತಾಕ್ ಬಿಡ್ತಾರೆ ಅನ್ನೋ ಬೈಕೆ ಏನೋ ಅಷ್ಟರಲ್ಲೇ ನಾನು ಆದೇಶ ಓಡಿಸ್ಬಿಡ್ತಾರೆ ಅಂತ ಸುಧಾಕರ್ ಸುಧಾಕರ್ ಒಂದು ಒಂದು ನಿಮಿಷ ಸುಧಾಕರ್ ಸುಧಾಕರ್ ಮಿನಿಸ್ಟರ್ ಅವರೇ ಸಿ ಎಂ ಅವ್ರ ಮಾತಾಡ ಸುಧಾಕರ್ ಸುಧಾಕರ್ ಅವ್ರೆ ಸುಧಾಕರ್ ಮಿನಿಸ್ಟರ್ ಈಗ ಮಾನ್ಯ ಸಭಾಧ್ಯಕ್ಷರೇ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸತ್ ನಾರಾಯಣ್ ಡೋಂಟ್ ಇನ್ ಎ ಹರಿ ಆಂ ನೋಡಪ್ಪ ಎಫೆಕ್ಟಿವ್ ಆಗಿ ನೀನು ಎಫೆಕ್ಟಿವ್ ಮಾತಾಡಬೇಕು ಅಂತ ನಾವು ಕಾಯ್ಕೋ ಕೂತಿರೋದು ಸರ್ ಹಂಗೆ ಅಂತ ಪ್ರಯತ್ನ ಮಾಡ್ತೆ ಆಗಿಬಿಟ್ಟಿದ್ದರ ನೀವು ಸೊಕ್ಕೆ ಈಗ ಮಾನ್ಯ ಸಭಾಧ್ಯಕ್ಷರೇ ಹೊಸ ಯೂನಿವರ್ಸಿಟಿಗಳು ಏನು ಹೊಸದಾಗಿ ಏಳು ಮಾಡಿದ್ದಾರೆ ಅವರು ನಾವು ಯಾವ ಯೂನಿವರ್ಸಿಟಿಗಳನ್ನೂ ಕೂಡ ಮುಚ್ಚಲ್ಲ ಮುಚ್ಚಬೇಕು ಅದನ್ನು ಮುಂದುವರಿಸಬೇಕೋ ಬೇಡವೋ ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಅದರ ಅಧ್ಯಕ್ಷರಾಗಿದ್ದಾರೆ ಅವರು ಇನ್ನೂ ವರದಿ ಕೊಟ್ಟಿಲ್ಲ ಆ ವರದಿ ಕೊಡೋಕ್ಕೂ ಮುಂಚಿತವಾಗಿ ಅವ್ರಿಗೆ ಆತಂಕ ಶುರುವಾಗಿದೆ ಗೊತ್ತಿಲ್ಲ ನನಗೆ ನಾವು ಮುಚ್ಚೋದಕ್ಕೆ ಹೋಗಲ್ಲ ಮುಂದುವರಿಸಬೇಕ ಬೇಡುವ ಅಂತಕ್ಕಂಥದ್ದು ಅದನ್ನು ಮಾಡಿರತಕ್ಕಂಥದ್ದು ಯಾಕಂತಂದ್ರೆ ಬೈಕೆ ಅವರು ಇನ್ನೂ ಕ್ಯಾಬಿನೆಟ್ ಸಬ್ ಕಮಿಟಿ ಅವರು ರಿಪೋರ್ಟ್ ಕೊಟ್ಟಿಲ್ಲ ಇದು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಿಲ್ಲ ಇದು ಪ್ರಿಮೇಚ್ಯೂರ್ ಅಂತ ಅನ್ಸುತ್ತೆ ನನಗೆ ಇದನ್ನು ಮಾತ್ರ ಮಾಡಬೇಕಾದಂತ ಅಗತ್ಯ ಇಲ್ಲ ಚರ್ಚೆ ಮಾಡಬೇಕಾದ ಅಡ್ಜ್ಟ್ಮೆಂಟ್ ಮೋಷನ್ ಮೂಲಕ ಚರ್ಚೆ ಮಾಡೋ ವಿಚಾರ ಅಲ್ಲ ಎಲ್ಲ ಕಲಾಪ್ಗಳನ್ನೆಲ್ಲ ಮದಿ ಚರ್ಚೆ ಮಾಡಬೇಕು ಇದು ಅಷ್ಟೊಂದು ಇಂಪಾರ್ಟೆಂಟು ಮೊನ್ನೆ ನಡೆದಿರ್ತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ ಆ ಥರದ್ದೇನೂ ತೀರ್ಮಾನ ಆಗಿಲ್ಲ ಅದರಿಂದ ಈಗ ಆತಂಕ ಪಡ್ಬೇಕಾದಂತ ಅಗತ್ಯ ಇಲ್ಲ ನಾವು ಕ್ಯಾಬಿನೆಟ್ ಸಬ್ ಕಮಿಟಿ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ರಿಪೋರ್ಟ್ ಬಂದ್ಮೇಲೆ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡಿ ಮುಂದುವರಿಸಬೇಕು ಬೇಕು ಬೇಡವೋ ಅಂತ ತೀರ್ಮಾನ ಮಾಡ್ತೀವಿ ದಯವಿಟ್ಟು ಅಂತ ನಾವು ಮುಚ್ಚಬೇಡ ಮಾಡ್ತೇವೆ ತಮಗೆ ಏನ್ ಆತಂಕ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಬೇರೆ ಉಪ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಉನ್ನತ ಶಿಕ್ಷಣ ಸಚಿವರು ಬೇರೆ ಮೂರು ಜನನು ಡಿಫ್ರೆಂಟ್ ಒಂದೇ ಹೇಳ್ತಾ ಒಂದೇ ನಿಮಿಷ ಸರ್ ಒಂದೇ ನಿಮಿಷ ನಮ್ಮ ಇವರು ಡೆಪ್ಟಿ ಸಿಎಂ ಅವರು ಪತ್ರಿಕೆ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ ಈ ತರ ನಮ್ಮ ಸಮಿತಿ ನೇಮಕ ಆಗಿತ್ತು ಅದರಲ್ಲಿ ನಾವು ಮುಚ್ಚಬೇಕು ಅಂತ ತೀರ್ಮಾನ ಈಗ ಅಲ್ಲ ಒಂದೇ ನಿಮಿಷ ಈಗ ಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ ಅವರು ಏನು ನಾವು ಇನ್ನು ಅದ್ರ ಬಗ್ಗೆ ಅಂತ ಪರಿಶೀಲನೆಯಲ್ಲಿದೆ ನಾವು ಮುಚ್ಚಬೇಕೋ ಬೇಡೋ ಅನ್ನೋದು ಬಾಗ್ಲಾಗ್ತೀರಿ ಬೀಗ ಆಕಾಲ ಅಂದಂಗ್ ಇದು ಅಷ್ಟೇ ಅಲ್ಲ ಬಾಗ್ಲಾಗ್ತೀರಿ ಬೀಗ ಆಕಾಲ ಅಂದಂಗ್ ಅಷ್ಟೇ ಅದಕ್ಕೆ ನಮ್ಗೆ ಆತಂಕ ದಯವಿಟ್ಟು ಚರ್ಚೆಗೆ ಅವಕಾಶ ಮಾನ್ಯ ಸಭಾಧ್ಯಕ್ಷರೇ ಯಾವುದೇ ಅಡ್ಜ್ಮೆಂಟ್ ಮೋಷನ್ ರೀಸೆಂಟ್ ಅಕರೆನ್ಸ್ ಇರುತ್ತೆ ಇದು ರೀಸೆಂಟ್ ಅಕರೆನ್ಸ್ ಇಲ್ವೇ ಇಲ್ಲ ಮತ್ತೆ ಏನು ರೀಸೆಂಟ್ ಅಕರೆನ್ಸ್ ರೀ ರೀಸೆಂಟ್ ಅಕರೆನ್ಸೇ ಇಲ್ಲ ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇಲ್ಲ ಅವರು ರಿಪೋರ್ಟ್ ಬಂದ ಮೇಲೆ ಪರಿಶೀಲನೆ ಮಾಡಿ ಕ್ಯಾಬಿನೆಟ್ನಲ್ಲಿ ಈ ಹೊಸ ಯೂನಿವರ್ಸಿಟಿಗಳು ಏನು ಮಾಡಿದ್ದಾರೆ ಯಾಕಂತಾರೆ ಹೊಸದಾಗಿ ಮಾಡಿರ್ತಕ್ಕಂಥದ್ದಲ್ಲೇ ಉತ್ತರ ರೀಸೆಂಟ್ ಅವ್ರಿ ಸದನ ಪ್ರಾರಂಭ ಆದ್ಮೇಲೆ ಏ ಬಿಜಾಪುರದಲ್ಲಿ ಯಾವ್ದು ಯೂನಿವರ್ಸಿಟಿ ಇಲ್ಲ ಬಿಡ್ರಿ ನಮ್ದು ಇದು ಬಾಗಲಕೋಟೆ ಆರ್ಟಿಕಲ್ಚರ್ ಯೂನಿವರ್ಸಿಟಿಟ್ ಮಾಡಿದ್ದೀವಿ ಕ್ಯಾಬಿನೆಟ್ ಮಾಡಿದ್ದೀವಿ ಸಾಧಕ ಬಾಲಕರು ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತಾರೆ ರಿಪೋರ್ಟ್ ನಾವು ಕ್ಯಾಬಿನೆಟ್ ಇಟ್ಟು ಅದನ್ನು ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡಿ ಆಮೇಲೆ ಮುಂದುವರಿಸಬೇಕು ಬಿಡುವಂತಕ್ಕಂಥ ತೀರ್ಮಾನ ಮಾಡ್ತೀವಿ ಓಕೆ ಈಗ ಇದನ್ನು ಮುಂದಿನ ವಾರ ನಾನು ಚರ್ಚೆಗೆ ತಗೊಳ್ತೇನೆ ಗಮನಿಸಲು ಸೂಚನೆ ಎನ್ಎಸ್ ದಯವಿಟ್ಟು ಸಭಾಧ್ಯಕ್ಷರೇ ಸೋಮವಾರಕ್ಕೆ ಕೊಡಿ ಅನ್ನೋಡ್ತೇನೆ ಮುಂದಿನ ವಾರ ಅಂದ್ರೆ ಸೋಮವಾರಕ್ಕೆ ಎನ್ ಶ್ರೀನಿವಾಸ್